ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Prameela Talksಗೆ ಸ್ವಾಗತ. ಸ್ನೇಹಿತರೆ, ಆದಿಪೂಜೆಗೆ ಅಧಿಪತಿ ವಿಘ್ನೇಶ್ವರ. ನಾವು ಯಾವುದೇ ಪೂಜೆ ಮಾಡಲಿ, ವ್ರತ ಮಾಡಲಿ, ನಾವು ವಿಘ್ನೇಶ್ವರನಿಗೆ ಮೊದಲ ಪೂಜೆಯನ್ನು ಮಾಡಿಕೊಂಡೇ ನಂತರ ಯಾವುದೇ ವ್ರತ ಮತ್ತು ಪೂಜೆಯನ್ನು ಮಾಡ್ಕೋಬೇಕು. ಪ್ರತಿ ತಿಂಗಳು ಪೌರ್ಣಮಿಯ ನಂತರ ಬರುವ ಚತುರ್ಥಿಯನ್ನು ಸಂಕಷ್ಟಹರ ಚತುರ್ಥಿ ಅಂತ ಗಣಪನಿಗೆ ಮೀಸಲಿಟ್ಟಿದ್ದೀವಿ. ಸ್ನೇಹಿತರೆ, ಸಂಕಷ್ಟ ಅಂದರೆ ಕಷ್ಟಗಳಿಂದ ವಿಮೋಚನೆ ಸಿಗುವುದು. ಅಂದರೆ ಮನುಷ್ಯರನ್ನು ಕಷ್ಟಗಳಿಂದ ಪಾರು ಮಾಡುವ ವ್ರತ ಸಂಕಷ್ಟಹರ ಚತುರ್ಥಿ ವ್ರತ. ವಿಘ್ನಗಳನ್ನು ನಿವಾರಿಸುವ ಗಣಪನಿಗೆ ಅತ್ಯಂತ ಪ್ರೀತಿ ಪಾತ್ರವಾದ ತಿಥಿ ಚತುರ್ಥಿ ತಿಥಿ. ಪ್ರತಿ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಪೌರ್ಣಮಿ ಆದ ನಂತರ ಮೂರ್ನಾಲ್ಕು ದಿನಗಳಿಗೆ ಚತುರ್ಥಿ ಬರುತ್ತೆ. ಪ್ರದೋಷ ಕಾಲದಲ್ಲಿ ಅಂದರೆ ಸೂರ್ಯಾಸ್ತದ ಸಮಯದಲ್ಲಿ ಯಾವಾಗ ಚೌತಿ ತಿಥಿ ಇರುತ್ತೋ ಆ ದಿನವನ್ನು ಸಂಕಷ್ಟಹರ ಚತುರ್ಥಿ ಅಂತ ಪರಿಗಣಿಸಬೇಕು. ಈ ಸಂಕಷ್ಟಹರ ಚತುರ್ಥಿ ದಿನ ನಿಮ್ಮಲ್ಲಿ ಯಾರಾದರೂ ಕುಜದೋಷಗಳಿದ್ರೆ ಅಥವಾ ಯಾವುದೇ ಸಂಕಷ್ಟಗಳಿದ್ರೂ ಅವರು ಈ ಸಂಕಷ್ಟಹರ ಚತುರ್ಥಿಯನ್ನು ಮಾಡಿದ್ರೆ ಅವರ ಕಷ್ಟಗಳಿಗೆಲ್ಲ ಪರಿಹಾರ, ಅವರ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ, ಕಷ್ಟಗಳೆಲ್ಲ ತೊಲಗಿ ಹೋಗ್ತವೆ. ವಿಘ್ನ ನಿವಾರಕ ನಿವಾರಕ ವಿಘ್ನೇಶ್ವರನ ವ್ರತ ಈ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಿದ್ರೆ ನಿಮಗೆ ನಿಮ್ಮ ಸಂಕಷ್ಟಗಳೆಲ್ಲ ತೊಲಗಿ ಹೋಗಿ ಶುಭ ಶುಭ ಫಲಗಳು ನಿಮ್ಮದಾಗುತ್ತೆ ಸ್ನೇಹಿತರೆ. ಹಾಗಾದರೆ ಬನ್ನಿ, ಈ ಫೆಬ್ರವರಿಯಲ್ಲಿ ಮಾಘ ಮಾಸದಲ್ಲಿ ಯಾವ ದಿನ ಸಂಕಷ್ಟಹರ ಚತುರ್ಥಿ ಬಂದಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ತಿಂಗಳ ಮಾಘಮಾಸ ಕೃಷ್ಣ ಪಕ್ಷದಲ್ಲಿ ಬರುವ ಸಂಕಷ್ಟಹರ ಚತುರ್ಥಿ ಬಂದಿದೆ. ಈ ಸಂಕಷ್ಟಹರ ಚತುರ್ಥಿಯನ್ನು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ ಸ್ನೇಹಿತರೆ. ಹಾಗಾದರೆ ಈ ಸಂಕಷ್ಟಹರ ಚತುರ್ಥಿಯನ್ನು ಯಾವತ್ತು ಆಚರಿಸ್ಬೇಕಪ್ಪ ಅಂದರೆ ಜನವರಿ ಇಪ್ಪತ್ತಾರು ಫೆಬ್ರವರಿ ಐದನೇ ತಾರೀಕು ಆಚರಿಸ್ಬೇಕಾಗುತ್ತೆ. ಅಂದರೆ ಈ ಸಂಕಷ್ಟಹರ ಚತುರ್ಥಿ ತಿಥಿ ಬಂದು ಫೆಬ್ರವರಿ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರರಂದು ಬುಧವಾರದಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಫೆಬ್ರವರಿ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರು ಗುರುವಾರದಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತು ಮೂರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಮಧ್ಯರಾತ್ರಿ ಬುಧವಾರ ಹನ್ನೆರಡರ ನಂತರ ಗುರುವಾರ ಆಗಿರುತ್ತೆ. ಅಂದರೆ ಗುರುವಾರ ಪೂರ್ತಿ ಸಂಕಷ್ಟಹರ ಚತುರ್ಥಿ ಇರುತ್ತೆ, ಅಂದರೆ ಚತುರ್ಥಿ ತಿಥಿ ಇರುತ್ತೆ. ಹಾಗೆಯೇ ಬೇರೆ ಬೇರೆ ಎಲ್ಲ ವ್ರತಗಳನ್ನು ಸೂರ್ಯೋದಯ ಸಮಯಕ್ಕೆ ತಗೊತೀವಿ, ಆದರೆ ಸಂಕಷ್ಟಹರ ಚತುರ್ಥಿಗೆ ಮಾತ್ರ ಚಂದ್ರೋದಯ ಸಮಯವನ್ನು ಗಣನೆಗೆ ತಗೊಳ್ತೀವಿ. ಆದ್ದರಿಂದ ಫೆಬ್ರವರಿ ಐದನೇ ತಾರೀಕು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸ್ಕೋಬೇಕು. ಯಾಕೆ ಚಂದ್ರೋದಯ ಸಮಯವನ್ನು ತಗೊತೀವಿ ಅಂತಂದರೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾಗಿರೋದ್ರಿಂದ ಚಂದ್ರೋದಯ ಸಮಯವನ್ನು ತಗೊತೀವಿ.
ಹಾಗಾದರೆ ಬನ್ನಿ, ಸಕಲ ಸಂಕಷ್ಟಗಳನ್ನು ನಿವಾರಿಸುವ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಹೇಗೆ ಆಚರಿಸಬೇಕು ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಮಾಘ ಮಾಸದಲ್ಲಿ ಐದನೇ ತಾರೀಕು ಗುರುವಾರ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಬೇಕು. ಈ ದಿನ ಉತ್ತರ ನಕ್ಷತ್ರ ಇದೆ. ಈ ದಿನ ವಿಘ್ನೇಶ್ವರನನ್ನು ದ್ವಿಜಪ್ರಿಯ ಮಹಾಗಣಪತಿ ನಾಮದಿಂದ ಸಾಮಾನ್ಯ ದೇವಪೀಠ ಅನ್ನುವಂತಹ ಪೀಠದಿಂದ ನಾವು ಪೂಜಿಸ್ಕೊಳ್ಬೇಕು. ಪೂಜೆಯನ್ನು ಹೇಗೆ ಮಾಡ್ಕೋಬೇಕಪ್ಪ ಅಂತಂದರೆ, ನೀವು ಸಪ್ರೇಟ್ ಪೀಠವನ್ನು ಹಾಕ್ಕೊಂಡಾದರೂ ಪರವಾಗಿಲ್ಲ, ಇಲ್ಲ ದೇವರ ಮನೆಯಲ್ಲೇ ವಿಘ್ನೇಶ್ವರನ ಫೋಟೋ ಇಟ್ಟು ಮಾಡಿಕೊಂಡ್ರೂ ಪರವಾಗಿಲ್ಲ. ಫೆಬ್ರವರಿ ಐದನೇ ತಾರೀಕು ನೀವು ಬೆಳಗಿನ ಜಾವ ಬೇಗ ಎದ್ದು ತಲೆ ಸ್ನಾನ ಮಾಡಿ ದೇವ್ರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ವಿಘ್ನೇಶ್ವರನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಕೊಳ್ಳಿ. ಇವೆರಡೂ ಇಲ್ಲ ಅಂತಂದರೆ ನೀವು ಅರಿಶಿಣದಿಂದ ಮಾಡುವ ಮಾಡಿರುವಂತಹ ವಿಘ್ನೇಶ್ವರನನ್ನು ಇಟ್ಕೋಬಹುದು. ನಿಮ್ಮಲ್ಲಿ ವಿಘ್ನೇಶ್ವರನ ವಿಗ್ರಹ ಇದ್ದರೆ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ, ಅಷ್ಟೋತ್ತರಗಳನ್ನು ಹೇಳಿಕೊಂಡು. ಅಭಿಷೇಕವನ್ನು ಮಾಡಿಕೊಂಡ ನಂತರ ನೀವು ನೀವು ಗರಿಕೆ, ಬಿಳಿ ಎಕ್ಕೆ ಹೂಗಳು ಮತ್ತು ಕೆಂಪು ಹೂಗಳಿಂದ ಸ್ವಾಮಿಯನ್ನು ಸ್ವಾಮಿಗೆ ಅರ್ಪಿಸ್ಕೊಳ್ಬೇಕು. ಈ ಹೂಗಳಿಂದ ಪೂಜೆಯನ್ನು ಮಾಡ್ಕೋಬೇಕು. ಹಾಗೆಯೇ ಪ್ರಸಾದವಾಗಿ ನೀವು ಮೋದಕ, ಉಂಡೆ, ಕಡುಬು ಇವುಗಳನ್ನೆಲ್ಲ ನಿಮ್ಗೆ ಏನು ಸಾಧ್ಯವಾಗುತ್ತೋ ಅದನ್ನು ಇಟ್ಕೋಬಹುದು. ನಿಮಗೆ ಸಾಧ್ಯವಾದರೆ ಈ ದಿನ ತುಪ್ಪ ನಿಮಗೆ ಸಾಧ್ಯವಾದರೆ ಈ ದಿನ ತುಪ್ಪದ ದೀಪವನ್ನು ಹಚ್ಕೊಳ್ಳಿ. ಇವಿಷ್ಟು ಸಿದ್ಧವಾಗಿ ಸಿದ್ಧ ಮಾಡಿಕೊಂಡಾದ ಮೇಲೆ ನೀವು ಒಂದು ಕೆಂಪು ಅಥವಾ ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಮುಡುಪು ಕಟ್ಟೋದಕ್ಕೋಸ್ಕರ ಆ ಬಟ್ಟೆಯ ಮೇಲೆ ಸ್ವಸ್ತಿಕ್ಕನ್ನು ಮಧ್ಯದಲ್ಲಿ ಬರೆದು ನಾಲ್ಕು ಮೂಲೆಗಳಿಗೆ ಅರಿಶಿನ ಕುಂಕುಮವನ್ನಿಟ್ಟು ಎರಡು ವೀಳ್ಯದೆಲೆ, ಅಡಿಕೆ, ಎರಡು ಖರ್ಜೂರವನ್ನಿಟ್ಟು ಇಪ್ಪತ್ತೊಂದು ರೂಪಾಯಿಯನ್ನು ಮುಡುಪಿಗೆ ಇಟ್ಕೊಂಡು, ಅಥವಾ ನಿಮ್ಗೆ ಇನ್ನೂ ಜಾಸ್ತಿ ಇಟ್ಕೋಬೋದು ಅಂದ್ಕೊಂಡ್ರೂ ಇಟ್ಕೋಬೋದು. ಇಟ್ಕೊಂಡು ಶ್ರದ್ಧಾಭಕ್ತಿಯಿಂದ ಮುಡುಪನ್ನು ಕಟ್ಟಿ ನಿಮ್ಮ ಕೈಯಲ್ಲಿ ಹಿಡಿದು ನಿಮ್ಮ ಸಂಕಲ್ಪವನ್ನು ಹೇಳ್ಕೋಬೇಕು. ನಿಮ್ಗೆ ಏನು ಕಷ್ಟ ನಿವಾರಣೆ ಆಗಬೇಕು ಆ ಸಂಕಲ್ಪವನ್ನು ಹೇಳಿಕೊಂಡು ಸ್ವಾಮಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಇಟ್ಟು ಹೂ, ಅಕ್ಷತೆ, ಗರಿಕೆ ಮತ್ತು ಎಕ್ಕೆ ಹೂಗಳಿಂದ ಸ್ವಾಮಿಯ ಅಷ್ಟೋತ್ತರಗಳನ್ನು ಹೇಳಿಕೊಂಡು ಧೂಪ ದೀಪ ನೈವೇದ್ಯಗಳಿಂದ ಪೂಜೆಯನ್ನು ಮಾಡ್ಕೋಬೇಕು. ಹಾಗೆ ನೀವು ಅಷ್ಟೋತ್ತರಗಳು ಹೇಳ್ಕೊಂಡು ಪೂಜೆ ಮಾಡ್ಕೊಳ್ದಿದ್ರೂ ಪರವಾಗಿಲ್ಲ. ಬೆಳಗ್ಗೆ ನೀವು ತುಪ್ಪದ ದೀಪವನ್ನು ಹಚ್ಚಿ ಸ್ವಾಮಿಗೆ ಅಭಿಷೇಕ ಮಾಡಿ ಫೋಟೋ ಇಟ್ಟು ಅಥವಾ ವಿಗ್ರಹವನ್ನಿಟ್ಕೊಂಡು ಈ ಮುಡುಪನ್ನಂತೂ ಕಟ್ಟಿ ನೀವು ಸ್ವಾಮಿಯ ಮುಂದೆ ಇಟ್ಟು ನಿಮ್ಮ ಸಂಕಲ್ಪವನ್ನು ಹೇಳ್ಕೋಬೇಕು. ನಂತರ ಸಾಯಂಕಾಲ ಚಂದ್ರೋದಯದ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಅದಕ್ಕೆ ಮುಂಚೆ ನೀವು ಮನೆಯಲ್ಲಿ ಪೂಜೆಯನ್ನು ಮತ್ತೆ ಮಾಡ್ಕೋಬೇಕು. ಪ್ರದೋಷ ಸಮಯದಲ್ಲಿ ಅಂದರೆ ಈ ದಿನ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರದೋಷ ಸಮಯ ಇದೆ. ಈ ಸಮಯದಲ್ಲಿ ನೀವು ಸ್ವಾಮಿಗೆ ಹೂ ಅಕ್ಷತೆಗಳಿಂದ ಅಷ್ಟೋತ್ತರಗಳನ್ನು ಹೇಳಿಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ನಿಮ್ಗೆ ಅಷ್ಟೋತ್ತರಗಳು ಹೇಳೋಕ್ಕೆಲ್ಲ ಬರಲ್ಲ ಅಂದರೆ ಓಂ ಗಂ ಗಣಪತಯೇ ನಮಃ, ಓಂ ದ್ವಿಜಪ್ರಿಯ ಮಹಾಗಣಪತಿಯೇ ನಮಃ ಅಂತ ನೂರ ಒಂದು ಬಾರಿ ಹೇಳಿಕೊಂಡು ಹೂ ಅಕ್ಷತೆಯಿಂದ ಪೂಜಿಸ್ಕೊಳ್ಬಹುದು. ಹಾಗೆಯೇ ಈ ದಿನ ಸಮಯ ಬಂದು ಚಂದ್ರೋದಯ ಸಮಯ ಬಂದು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಚಂದ್ರೋದಯ ಆಗುತ್ತೆ.
ಈ ಸಮಯದಲ್ಲಿ ನೀವು ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಹೇಗೆ ಅರ್ಘ್ಯ ಕೊಡೋದಪ್ಪ ಅಂದರೆ, ಒಂದು ರಾಗಿ ಚಂಬಿನಲ್ಲಿ ನೀರನ್ನು ತೆಗೆದುಕೊಂಡು ಅಕ್ಷತೆ ಮತ್ತು ಕೆಂಪು ಹೂಗಳನ್ನು ತೆಗೆದುಕೊಂಡು ಚಂದ್ರ ಕಾಣಿಸುವಂತಹ, ಅಂದರೆ ನಿಮ್ಮ ಟೆರಸ್ ಮೇಲೆ ಆಗಿರ್ಬೋದು, ಮನೆ ಮುಂದೆ ಆಗಿರ್ಬೋದು, ಈ ರೀತಿ ಹೋಗಿ ಚಂದ್ರ ಕಾಣಿಸುವಂತಹ ಸ್ಥಳದಲ್ಲಿ ಯಾರೂ ತಿಳಿದೇ ಇರೋ ಕಡೆ ಒಂದು ಕೆಳಗಡೆ ಒಂದು ತಟ್ಟೆ ಆದರೂ ಇಡಿ, ಒಂದು ಪಾಟ್ ಯಾವುದೇ ಒಂದು ಗಿಡವನ್ನಾದರೂ ಇಟ್ಕೊಳ್ಳಿ. ಅದರ ಮೇಲಕ್ಕೆ ನೀವು ಆ ನೀರು ಆ ಪ್ಲೇಟ್ಗೆ ಅಥವಾ ಪಾ ಪಾಟೊಳಕ್ಕೆ ಆ ಗಿಡದ ಮೇಲೆ ಬೀಳುವಂತೆ ಚಂದ್ರನಿಗೆ ನಮಸ್ಕಾರ ಮಾಡಿಕೊಂಡು ಚಂದ್ರನನ್ನು ನೋಡುತ್ತಾ ಓಂ ಚಂದ್ರಾಯ ನಮಃ ಪ್ರಥಮ ಅರ್ಘ್ಯಂ ಸಮರ್ಪಯಾಮಿ, ಓಂ ಚಂದ್ರಾಯ ನಮಃ ದ್ವಿತೀಯ ಅರ್ಘ್ಯಂ ಸಮರ್ಪಯಾಮಿ, ಓಂ ಚಂದ್ರಾಯ ನಮಃ ತೃತೀಯ ಅರ್ಘ್ಯಂ ಸಮರ್ಪಯಾಮಿ ಅಂತ ಅರ್ಘ್ಯವನ್ನು ಕೊಡಬೇಕು. ಈ ರೀತಿ ಚಂದ್ರನಿಗೆ ನಮಸ್ಕಾರ ಮಾಡಿಕೊಂಡು ಅರ್ಘ್ಯವನ್ನು ಕೊಟ್ಟು ಮತ್ತೆ ಒಳಗೆ ಬಂದು ಗಣಪತಿಗೆ ತೆಂಗಿನಕಾಯನ್ನು ಒಡೆದು ಮಹಾಮಂಗಳಾರತಿಯನ್ನು ಮಾಡ್ಕೊ ಮಾಡಬೇಕು. ಈ ರೀತಿ ನೀವು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಬೇಕು ಸ್ನೇಹಿತರೆ. ಈ ನೀವು ಇದನ್ನು ಪ್ರಾರಂಭಿಸಿದ ಮೇಲೆ ಮೂರು ತಿಂಗಳು ಅಂದರೆ ಮೂರು ಮಾಸಗಳು, ಐದು ಮಾಸಗಳು, ಹನ್ನೊಂದು ಮಾಸಗಳು, ಇಪ್ಪತ್ತೊಂದು ಮಾಸಗಳು, ಈ ರೀತಿ ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಸಗಳು ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಹೀಗೆಲ್ಲ ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ನೆರವೇರುತ್ತಾ ಅನ್ನುವಂತಹ ಅನುಮಾನ ಬೇಡ. ಯಾಕೆಂದರೆ ನಂಬಿಕೆ ನಂಬಿಕೆ ಮತ್ತು ಶ್ರದ್ಧಾಭಕ್ತಿ ಬಹಳ ಮುಖ್ಯ. ನಿಮಗೆ ಎಷ್ಟು ಮಾಸಗಳು ಸಾಧ್ಯವಾಗುತ್ತೋ, ನಿಮಗೇನಾದರೂ ಕಷ್ಟ ಇದ್ದರೆ ಶ್ರದ್ಧಾಭಕ್ತಿಯಿಂದ ವಿಘ್ನೇಶ್ವರನನ್ನು ನಂಬಿ ನೀವು ಈ ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ಈ ದಿನ ಉಪವಾಸವಿದ್ದು ಈ ವ್ರತವನ್ನು ಮಾಡಿಕೊಂಡ್ರೆ ನಿಮಗೆ ಹೆಚ್ಚು ಶುಭ ಫಲಗಳು ದೊರೆಯುತ್ತೆ. ಚಿಕ್ಕ ಮಕ್ಕಳು, ಮುದುಕರು, ಗರ್ಭಿಣಿಯರು ಉಪವಾಸವನ್ನು ಮಾಡಬೇಕಾಗಿಲ್ಲ. ಅಥವಾ ಪೂರ್ತಿ ಉಪವಾಸ ನೀರು ಕುಡಿದು ನಮಗೂ ಇರೋಕ್ಕಾಗಲ್ಲ ಅಂತ ಅನ್ನೋರು ಅನ್ನವನ್ನು ತಿನ್ನದೆ ಉಪ್ಪಿಟ್ಟು, ಅವಲಕ್ಕಿ, ಚಪಾತಿ ಈ ಥರದ ತಿಂಡಿಗಳನ್ನು ತಿಂದ್ಕೊಂಡು ಉಪವಾಸನ ಮಾಡ್ಬೋದು. ಅಥವಾ ಹಣ್ಣು ಹಾಲು ತಗೊಂಡು ಉಪವಾಸವನ್ನು ಮಾಡ್ಬೋದು. ನಂತರ ಚಂದ್ರೋದಯದ ನಂತರವೇ ಈ ತಿಂಡಿಗಳನ್ನು ತಗೋಬೇಕು ಉಪವಾಸ ಇರೋರು. ನೀವು ಮುಡುಪು ಕಟ್ಟಿರ್ತೀರ ಅಲ್ವಾ ಸ್ನೇಹಿತರೆ, ಇದನ್ನು ಏನು ಮಾಡಬೇಕು ಅಂತಂದರೆ ನಿಮ್ಮ ಕೋರಿಕೆ ತೀರುವವರೆಗೂ, ಅಂದರೆ ನಿಮ್ಮ ಕಷ್ಟ ನಿವಾರಣೆ ಆಗುವವರೆಗೂ, ನಿಮ್ಮ ಸಂಕಷ್ಟ ನಿವಾರಣೆ ಆದ ನಂತರ ಮುಡುಪನ್ನು ಬಿಚ್ಚಿ ನೀವು ಅದನ್ನು ಯಾವುದಾದ್ರೂ ಹತ್ತಿರದಲ್ಲಿರುವಂತಹ ಗಣಪತಿ ದೇವಾಲಯಕ್ಕೆ ಹೋಗಿ ವಿಘ್ನೇಶ್ವರನ ಹುಂಡಿಗೆ ಹಾಕಬೇಕು. ಈ ಇನ್ನೊಂದು ರೀತಿಯಲ್ಲಿ ಮುಡುಪನ್ನು ಕಟ್ಬೋದು. ಇದೇ ರೀತಿ ಈ ಎರಡು ಎಲೆ ಅಡಿಕೆ, ಎರಡು ಖರ್ಜೂರ, ಇಪ್ಪತ್ತೊಂದು ರೂಪಾಯಿ ಹಣವನ್ನು ಹಾಕಿ ಒಂದು ಮೂರು ಹಿಡಿ ಅಕ್ಕಿಯನ್ನು ಮು ಅದಕ್ಕೆ ಹಾಕಿ ಮುಡುಪನ್ನು ಕಟ್ಟಿಬಿಟ್ಟು ಬೆಳಗ್ಗೆ ಸ್ವಾಮಿ ಹತ್ರ ಸಂಕಲ್ಪ ಮಾಡಿಕೊಂಡಿಟ್ಟು ಮತ್ತು ಸಂಜೆ ಪೂಜೆಯ ವೇಳೆಗೆ ಆ ಮುಡುಪನ್ನು ಬಿಚ್ಚಿ ಅದೇ ಅಕ್ಕಿಯಿಂದ ಏನಾದರೂ ಸ್ವಾಮಿಗೆ ನೈವೇದ್ಯವನ್ನು ಮಾಡಿ ಇಡಬಹುದು, ನೀವು ಕೂಡ ತಗೋಬಹುದು. ಉಡುಪಿಗೆ ಇಟ್ಟ ಹಣವನ್ನು ಸ್ವಾಮಿಯ ದೇವಸ್ಥಾನದಲ್ಲೇ ಹುಂಡಿಗೆ ಹಾಕಬೇಕು. ವ್ರತಕಥೆಯನ್ನು ಓದಬೇಕು ಅಥವಾ ಕೇಳಬೇಕು ಸ್ನೇಹಿತರೆ. ಈ ದಿನ ಇನ್ನೂ ಕೆಲವು ನಿಯಮಗಳನ್ನು ಪಾಲಿಸಬೇಕು ಈ ವ್ರತ ಮಾಡ್ಕೊಳ್ಳೋರು. ಈ ನಾ ಆ ಮನೆಯಲ್ಲಿ ಯಾರೂ ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು. ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಮುಡುಪನ್ನು ಖಂಡಿತ ಕಟ್ಟಬೇಕು. ತಲೆಗೆ ಎಣ್ಣೆಯನ್ನು ಹಾಕಬಾರ್ದು. ಈ ರೀತಿಯಾಗಿ ಶ್ರದ್ಧಾಭಕ್ತಿಯಿಂದ ನೀವು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದ್ರೆ ನಿಜ ಸ್ನೇಹಿತರೆ, ಖಂಡಿತ ನಿಮ್ಮ ಸಂಕಷ್ಟಗಳು ಪರಿಹಾರ ಆಗುತ್ತೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.